ಎಲ್ಲಿ ಉಚ್ಚ ಸ್ಥಾನ ಇದ್ರೆ ಅಲ್ಲಿ ಕೊಡಿ, ನನಗೂ ಸಂತೋಷ. ನೀಚ ಸ್ಥಾನಗಳಲ್ಲಿ ನಮಗೆ ಬಾಲ್ಕನಿ ಕೊಟ್ಟಾಗ ಅದ್ರ ರಿಸಲ್ಟ್ ನಿಮಗೆ ಬರುತ್ತೆ. ನೀವು ಒಳ್ಳೇದಿದ್ರೂ ನಿಮಗೆ ಬರುತ್ತೆ, ಕೆಟ್ಟದಿದ್ರೂ ನಿಮಗೆ ಬರುತ್ತೆ. ಹಿಂಗೆ ಸ್ಟ್ರೈಟ್ ಇರ್ಬೇಕು, ಇನ್ನರ್ ಟು ಇನ್ನರ್ ನಮಗೆ ಮನೆ. ಈ ಬಾಲ್ಕನಿಗಳು ಬಂದ್ಬಿಟ್ರೆ ಏನಾಗ್ತದೆ, ನಮಗೆ ಈ ಕಾರ್ನರ್ಗಳು ಕಟ್ಟಾಗ್ತವೆ. ನೈಋತ್ಯ ಮೂಲೆ ಕಟ್ಟಾಗಬಾರ್ದು, ಪಶ್ಚಿಮ ನೈಋತ್ಯನೇ ಆಗಲಿ ದಕ್ಷಿಣ ನೈಋತ್ಯನೇ ಆಗಲಿ ಕಟ್ಟಾಗಬಾರ್ದು. ಇದು ನಮಗೆ ಅಗ್ನಿ ಮೂಲೆಗೆ ಬಂತು, ಅವಾಗ ಏನಾಗುತ್ತೆ, ಬೆಂಕಿಯಿಂದ ಅಪಘಾತ, ಟೆನ್ಷನ್ ಜಾಸ್ತಿ ಮಾಡುತ್ತೆ, ಮನೆಯಲ್ಲಿ ಏನಾದರೂ ಕಳ್ತನ ಆಗುತ್ತೆ. ಅಗ್ನಿ ಮೂಲೆಯಲ್ಲಿ ಬಾಗಿಲು ಕೊಟ್ಟಾಗ ಇದು ಕೊಡಬಾರ್ದು. ನಮಸ್ಕಾರ ವೀಕ್ಷಕರೇ, Daivaradhane Vastu ಚಾನಲ್ಗೆ ಸ್ವಾಗತ. ಇವತ್ತು ನಾನು ಮತ್ತೊಂದು ವಿಷಯನ ತಗೊಂಡು ನಿಮ್ಮ ಮುಂದೆ ಬಂದಿದ್ದೀನಿ. ಇದು ಏನಪ್ಪ ಅಂದರೆ ಬಾಲ್ಕನಿ. ಈಗ ಎಲ್ಲ ಹೊಸ ಮನೆಯಲ್ಲೂ ಬಾಲ್ಕನಿ ಕೊಟ್ಟೇ ಕೊಡ್ತಾರೆ. ನಾವು ಫಸ್ಟ್ ಫ್ಲೋರಿಂದ ಆಚೆ ಎಲ್ಲ ನಿಂತ್ಕೊಂಡು ನೋಡೋದಕ್ಕೆ, ಕಾಫಿ ಕುಡಿಯೋದಕ್ಕೆ, ಏನಾದರೂ ಒಂದು ಬುಕ್ಸ್ ಓದೋದಕ್ಕೆ ಬೇಕು ಅಂದ್ಬಿಟ್ಟು ನಾವು ಬಾಲ್ಕನಿ ತೊಗೊತಾ ಇದ್ದೀರಿ. ಈ ಬಾಲ್ಕನಿಯಿಂದ ನಮಗೆ ಒಳ್ಳೇದಾಗುತ್ತಾ ಕೆಟ್ಟದಾಗುತ್ತಾ? ಯಾಕೆಂದರೆ ಈಗ ನೈಋತ್ಯ ಮಾಸ್ಟರ್ ಬೆಡ್ರೂಮ್ಗೆ ಆಲ್ಮೋಸ್ಟ್ ಎಲ್ಲರೂ ಬಾಲ್ಕನಿ ತೊಗೊತಾರೆ. ಏನಾಗುತ್ತೆ, ನಮಗೆ ಬಾಲ್ಕನಿ ತೊಗೊಂಡಾಗ ಡೋರ್ಗಳು ನೀಚ ಸ್ಥಾನದಲ್ಲಿ ಬರ್ತವೆ. ಇದನ್ನು ಗಮನದಲ್ಲಿ ಇಟ್ಕೊಬೇಕು ಫಸ್ಟು ಬಾಲ್ಕನಿ ತೊಗೊಂಡವರು. ಮಾಸ್ಟರ್ ಬೆಡ್ರೂಮ್ ಇರ್ಬೋದು ಅಥವಾ ಅಗ್ನಿಮೂಲೆಯಲ್ಲಿ ಒಂದು ರೂಮ್ ಇರುತ್ತೆ ಅಲ್ಲಿರ್ಬೋದು, ವಾಯುವ್ಯ ಯಾವುದೇ ಆಗಲಿ ಬಾಲ್ಕನಿ ತೊಗೊಬೇಕಾದ್ರೆ ಫಸ್ಟ್ ನೀವು ವಾಸ್ತುವನ್ನ ಕರೆಸಿ, ಪ್ಲ್ಯಾನ್ ಮಾಡ್ತಿದ್ದಾಗೆ ವಾಸ್ತುವನ್ನ ಕರೆಸಿ, ಸರ್ ಇದು ಬಾಲ್ಕನಿ ಬರ್ಬೋದಾ, ಇದರಿಂದ ಆಗು ಹೋಗುಗಳು ಏನೇನಿವೆ ಫಸ್ಟ್ ಅದನ್ನು ತಿಳ್ಕೊಂಡು ಬಾಲ್ಕನಿನ ನೀವು ಮಾಡಿಸ್ಕೊಬೇಕಾಗುತ್ತೆ. ಇದು ಈ ವಿಡಿಯೋನ ಯಾರೆಲ್ಲ ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ ಅವರೆಲ್ಲ ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಬೆಲ್ ಬಟನ್ ಒತ್ತಿ. ನಾವು ಮಾಡೋ ಅಂಥ ಒಂದು ಪ್ರತಿ ಒಂದು ವಿಡಿಯೋನು ನಿಮಗೆ ನೋಟಿಫಿಕೇಶನ್ ಮುಖಾಂತರ ಬರುತ್ತೆ. ಈ ಥರನೂ ಒಂದು ವಿಷಯ ಇದೆಯಾ ಅಂತ ನಿಮ್ಮ ಗಮನಕ್ಕೆ ಬರುತ್ತೆ. ಯಾಕೆಂದರೆ ನಾವು ಪ್ರತಿಯೊಬ್ಬರು ಮನೆ ಕಟ್ಟಬೇಕಾಗುತ್ತೆ. ಇವತ್ತು ನಾವು ಕಟ್ಟಿಲ್ಲ ಅಂದ್ರೂ ಇನ್ನು 5 ವರ್ಷಕ್ಕನ ಮನೆ ಕಟ್ತೀರಿ. ಇದೆಲ್ಲ ತಿಳಿದಿದ್ರೆ ನಮಗೆ ಮನೆ ಕಟ್ಟುವಾಗ ಕೆಲ್ಸಕ್ಕೆ ಬರುತ್ತೆ. ಹಾಗಾಗಿ ಈ ವಿಡಿಯೋನ ಕೊನೆಯ ತನಕ ನೋಡಿ, ನಿಮಗೂ ಇದು ಒಳ್ಳೆ ಕಂಟೆಂಟ್ ಇದೆ. ನೋಡಿ, ಪೂರ್ವ, ಪಶ್ಚಿಮ, ಉತ್ತರ, ದಕ್ಷಿಣ, ಈಶಾನ್ಯ, ಆಗ್ನೇಯ, ವಾಯುವ್ಯ, ನೈಋತ್ಯ. ಈಗ ನಮಗಿಲ್ಲಿ ನೈಋತ್ಯದಲ್ಲಿ ಮಾಸ್ಟರ್ ಬೆಡ್ರೂಮ್ ಬಂತು, ಓಕೆನಾ? ಇಲ್ಲಿ ನೈಋತ್ಯದಲ್ಲಿ ಮಾಸ್ಟರ್ ಬೆಡ್ರೂಮ್ ಬಂದಾಗ ಇಲ್ಲಿ ಬಾಲ್ಕನಿ ಕೊಡ್ತಾರೆ. ಇಲ್ಲಿ ಬಾಲ್ಕನಿ ಕೊಟ್ಟಾಗ ಏನಾಯ್ತು, ಇಲ್ಲೊಂದು ಡೋರ್ ಕೊಟ್ಟು ಬಾಲ್ಕನಿ ಕೊಡ್ತಾರೆ. ಅವಾಗ ಏನಾಯ್ತು, ನನಗೆ ನೈಋತ್ಯದಲ್ಲಿ ನೀಚ ಸ್ಥಾನ. ಫಸ್ಟ್ ಏನಪ್ಪ, ಡೋರ್ ಬರಬಾರ್ದು, ವಿಂಡೋ ಬರಬೇಕಷ್ಟೇ. ನೀವು ಪಶ್ಚಿಮಕ್ಕೆ ಬಾಲ್ಕನಿ ಕೊಟ್ಟರು ಅಷ್ಟೇ, ದಕ್ಷಿಣಕ್ಕೆ ಬಾಲ್ಕನಿ ಕೊಟ್ಟರು ಅಷ್ಟೇ, ಇದು ನೀಚ ಸ್ಥಾನ. ಯಾಕೆಂದರೆ ಇದು ನೈಋತ್ಯ ನೋಡಿ, ದಕ್ಷಿಣ ಮಧ್ಯಭಾಗದಿಂದ ಇನ್ನೂ ಈ ಕಡೆ ಬಂದ್ಬಿಡ್ತದೆ. ದಕ್ಷಿಣ ನೈಋತ್ಯದಲ್ಲಿ ಬಾಗಿಲು ಬರ್ತದೆ ಫಸ್ಟ್ ಫ್ಲೋರಲ್ಲಿ. ಹಾಗಾಗಿ ಬಾಲ್ಕನಿ ಕೊಡಬಾರ್ದು. ನೋಡಿ, ಮಾಸ್ಟರ್ ಬೆಡ್ರೂಮ್ಗೆ ದಕ್ಷಿಣಕ್ಕಾದರೂ ಅಷ್ಟೇ ಬಾಲ್ಕನಿ ಕೊಡಬಾರ್ದು. ನೆಕ್ಸ್ಟ್ ಪಶ್ಚಿಮ, ಪಶ್ಚಿಮಕ್ಕೂ ಬಾಲ್ಕನಿ ಕೊಡಬಾರ್ದು. ನಾನು ಎಷ್ಟೊಂದು ಮನೆ ಹತ್ರ ಹೋದಾಗ ಹೇಳ್ತಾರೆ, ಸರ್ ನನ್ನ ಮಗ ಏನು ಮಾಡಿದ್ರು ಕೇಳ್ತಾ ಇಲ್ಲ, ಬಾಲ್ಕನಿ ಬೇಕು ಅಂತ ಇದ್ದಾನೆ, ಇಲ್ಲಿ ಕುತ್ಕೊಂಡು ಅವ್ನು ಕಾಫಿ ಕುಡಿಬೇಕಂತೆ ಅಂತ. ಯಾಕಂದ್ರೆ ಮನೆ ಒಳಗಡೆ ಕುತ್ಕೊಂಡ್ರೆ ಕಾಫಿ ಕುಡಿಯೋಕ್ಕಾಗಲ್ವಾ? ನೀವು ಎಲ್ಲಿ ಉಚ್ಚ ಸ್ಥಾನ ಇದ್ದರೆ ಅಲ್ಲಿ ಕೊಡಿ, ನನಗೂ ಸಂತೋಷ. ನೀಚ ಸ್ಥಾನಗಳಲ್ಲಿ ನಮಗೆ ಬಾಲ್ಕನಿ ಕೊಟ್ಟಾಗ ಅದ್ರ ರಿಸಲ್ಟ್ ನಿಮಗೆ ಬರುತ್ತೆ. ನೀವು ಒಳ್ಳೇದಿದ್ರೂ ನಿಮಗೆ ಬರುತ್ತೆ, ಕೆಟ್ಟದಿದ್ರೂ ನಿಮಗೆ ಬರುತ್ತೆ. ನನಗೆ ಅದ್ರ ಬಗ್ಗೆ ತಿಳಿದಿರೋದ್ರಿಂದ ನಾನು ಹೇಳೋದು, ಈ ಥರ ಹೋಗಬೇಡಿ, ಮುಂದೆ ತೊಂದರೆ ಆಗುತ್ತೆ ಅಂತ. ನೆಕ್ಸ್ಟ್ ನಮಗೆ ಇದು ಬಾಲ್ಕನಿ ಅಂತ ಇಟ್ಕೋಣ. ಇಲ್ಲಿ ನೋಡಿ, ಪಶ್ಚಿಮಕ್ಕೆ ಬಾಲ್ಕನಿ ಬಂತು ಅಂತ ಇಟ್ಕೊಂಡಾಗ ನೋಡಿ, ಇಲ್ಲಿ ಡೋರ್ ಕೊಡ್ತೀರಲ್ವ, ಬಾಲ್ಕನಿ ಕೊಟ್ಕೊಂಡು, ಅವಾಗ ಏನಾಯಿತು ನಮಗೆ? ನೈಋತ್ಯ ಮೂಲೆ ಕಟ್ಟಾಯಿತು, ದಕ್ಷಿಣ ಆಗ್ನೇಯ ಆಚೆ ಬಂತು ಮನೆ. ನೋಡ್ರಿ, ಹಿಂಗೆ ಬರುತ್ತೆ. ಅವಾಗ ನಮಗೆ ಇಲ್ಲಿ ಬಾಲ್ಕನಿ ಬಂದಾಗ ಈ ನೈಋತ್ಯ ಮೂಲೆ ಕಟ್ಟಾಯ್ತು, ಯಾಕಂದರೆ ಇದು ಆಚೆ ಲೆಕ್ಕ. ಅವಾಗ ಏನಾಯಿತು ನಮಗೆ? ದೋಷ ಸ್ಟಾರ್ಟ್ ಆಯಿತು. ಇದು ಅಷ್ಟೇ, ಇಲ್ಲಿ ಬಾಲ್ಕನಿ ಹಿಂಗೆ ಒಳಗಡೆ ತೊಗೊಂಡ್ರೆ ನಾವು ಈ ನೈಋತ್ಯ ಮೂಲೆ ಕಟ್ಟಾಗುತ್ತೆ. ಯಾರೆಲ್ಲ ಬಾಲ್ಕನಿ ಮಾಡಿಸ್ಬೇಕು ಅಂತಿದ್ರೆ ಇದನ್ನ ಗಮನದಲ್ಲಿ ಇಟ್ಕೊಳ್ಳಿ. ಫಸ್ಟು ಇದು ಹಿಂಗೆ ಸ್ಟ್ರೈಟ್ ಇರ್ಬೇಕು, ಇನ್ನರ್ ಟು ಇನ್ನರ್ ನಮಗೆ ಮನೆ. ಈ ಬಾಲ್ಕನಿಗಳು ಬಂದ್ಬಿಟ್ರೆ ಏನಾಗ್ತದೆ ನಮಗೆ? ಈ ಕಾರ್ನರ್ಗಳು ಕಟ್ಟಾಗ್ತವೆ, ನೈಋತ್ಯ ಮೂಲೆ ಕಟ್ಟಾಗಬಾರ್ದು. ಪಶ್ಚಿಮ ನೈಋತ್ಯನೇ ಆಗಲಿ ದಕ್ಷಿಣ ನೈಋತ್ಯನೇ ಆಗಲಿ ಕಟ್ಟಾಗಬಾರ್ದು. ಇದು ಫಸ್ಟ್ ಫ್ಲೋರ್ ಇರೋರಿಗೆ, ಸೆಕೆಂಡ್ ಫ್ಲೋರ್, ಥರ್ಡ್ ಫ್ಲೋರ್ ಯಾವುದೇ ಇರಲಿ, ಎಲ್ಲರಿಗೂ ಇದು ಸೇಮ್ ಅಪ್ಲೈ ಆಗ್ತಾ ಇರ್ತದೆ. ಇನ್ನು ನೆಕ್ಸ್ಟ್ ತೊಗೊಳೋಣ. ಇಲ್ಲಿ ಅಗ್ನಿ ಮೂಲೆಯಲ್ಲಿ ಇನ್ನೊಂದು ರೂಮ್ ಇದೆ ಅಂತ ಇಟ್ಕೊಳ್ಳೋಣ. First floor, second floor, third ಫ್ಲೋರಲ್ಲಿ ಅಗ್ನಿ ಮೂಲೆಯಲ್ಲಿ ಒಂದು ರೂಮ್ ಇದೆ. ಇವಾಗ ಕೆಲವರು ಇಲ್ಲಿ ಬಾಲ್ಕನಿ ಮಾಡ್ಕೊತಾರೆ. ಇದು ಉಚ್ಚ ಸ್ಥಾನ, ಇದು ಬಾಲ್ಕನಿ ಇರ್ಬೋದು ಇರಬಾರ್ದು ಅಂತಲ್ಲ. ನೋಡ್ರಿ, ಇಲ್ಲಿ ಬಾಲ್ಕನಿ ಕೊಟ್ಟಾಗ ನಮಗೆ ಇದು ನೈಋತ್ಯ ಮೂಲೆ ಬೆಳೆದಂಗಾಗುತ್ತೆ ಮನೆ. ಇದನ್ನು ಗಮನದಲ್ಲಿ ಇಟ್ಕೊಬೇಕು ನಾವು. ಇಲ್ಲಿ ಬಾಲ್ಕನಿ ಕೊಡ್ಬೋದು ದಕ್ಷಿಣಕ್ಕೆ, ಪೂರ್ವಕ್ಕೆ ಕೊಡಬಾರ್ದು. ಇಲ್ಲಿ ಪೂರ್ವಕ್ಕೆ ಕೊಟ್ಟಾಗ ನಾವು ಬಾಲ್ಕನಿ ನಮ್ಗೆ ಏನಾಗುತ್ತೆ, ಇಲ್ಲಿ ಅಗ್ನಿ ಮೂಲೆಯಲ್ಲಿ ಡೋರ್ ಬಂತು. ಇಲ್ಲಿ ಫಸ್ಟ್ ಫ್ಲೋರ್ ಸೆಕೆಂಡ್ ಫ್ಲೋರಲ್ಲಿ ಪೂರ್ವಕ್ಕೆ ಬಾಲ್ಕನಿ ಕೊಟ್ಟರೆ ನಮಗೆ ಇದು ನಮಗೆ ಅಗ್ನಿ ಮೂಲೆಗೆ ಬಂತು. ಅವಾಗ ಏನಾಗುತ್ತೆ, ಬೆಂಕಿಯಿಂದ ಅಪಘಾತ, ಟೆನ್ಷನ್ ಜಾಸ್ತಿ ಮಾಡುತ್ತೆ, ಮನೆಯಲ್ಲಿ ಏನಾದರೂ ಕಳ್ತನ ಆಗುತ್ತೆ ಅಗ್ನಿ ಮೂಲೆಯಲ್ಲಿ ಬಾಗಿಲು ಕೊಟ್ಟಾಗ. ಇದು ಕೊಡಬಾರ್ದು. ದಕ್ಷಿಣ ಆಗ್ನೇಯ ಉಚ್ಚ ಸ್ಥಾನ ಕೊಡ್ಬೋದು. ಇಲ್ಲಿ ನಾವು ಒಳಗಡೆ ಕಟ್ ಮಾಡಿ ಕೊಟ್ಟಾಗ ಏನಾಗ್ತದೆ ನಮಗೆ, ನೈಋತ್ಯ ಮೂಲೆ ಆಚೆ ಬಂತು, ನೈಋತ್ಯ ಮೂಲೆ ಬೆಳಿಬಾರ್ದು. ಅಗ್ನಿ ಮೂಲೆ ಕಟ್ಟಾಗ್ತಿದ್ದಂಗೆ ನೈಋತ್ಯ ಆಚೆ ಹೋಗುತ್ತೆ, ದೋಷ ಬರುತ್ತೆ. ಇದನ್ನ ಯಾವ ರೀತಿ ಮಾಡ್ಬೋದು? ಇಲ್ಲಿ ಆಚೆಗೆ ತೊಗೊಬೋದು, ಆಚೆಗೆ ಬಾಲ್ಕನಿ ತೊಗೊಬೋದು, ಓಕೆನಾ? ಇದು ಬಾಲ್ಕನಿ ತೊಗೊಂಡಾಗ ಏನಾಯಿತು, ಇದು ಉಚ್ಚ ಸ್ಥಾನದಲ್ಲಿ ಬಾಗಿಲು ಬಂತು. ಇಲ್ಲಿ ಬಾಲ್ಕನಿ ಕೊಡ್ಬೋದು ದಕ್ಷಿಣಕ್ಕೆ, ಪೂರ್ವಕ್ಕೆ ಕೊಡಬಾರ್ದು, ದಕ್ಷಿಣಕ್ಕೆ ಕೊಡ್ಬೋದು. ಇಲ್ಲಿ ಕೊಟ್ಟಾಗ ಏನಾಗುತ್ತೆ ನಮಗೆ, ಇದು ನೈಋತ್ಯ ಕಟ್ಟಾಗುತ್ತೆ. ಸೊ ಇಲ್ಲಿ ಬಾಲ್ಕನಿ 3 ಅಡಿ ಕೊಡ್ತಿರೋ 4 ಅಡಿ ಕೊಡ್ತಿರೋ, ಇದು ಪೂರ್ತಿ ಕೊಡಬೇಕು ದಕ್ಷಿಣ, ಓಕೆನಾ? ಇದು 3 ಅಡಿ ಇದೆ ಅಂತ ಇಟ್ಕೊಳ್ಳಿ ಬಾಲ್ಕನಿ, ಅಥವಾ 4 ಅಡಿ, ಎಷ್ಟಡಿ ಆದರೂ ಸರಿ. ಈ ಮನೆ ಆದಮೇಲೆ ಇಲ್ಲಿ ನಮ್ಗೆ ಇಲ್ಲಿ ಬಾಲ್ಕನಿ ಬಂತು ಅಂದರೆ, ಸಜ್ಜೆ ಆಚೆ ಬಂತು ಅಂದಾಗ ನಮಗೆ ಉತ್ತರದಲ್ಲಿ ಅಷ್ಟೇ ಇರಬೇಕು, ಅದನ್ನು ಗಮನದಲ್ಲಿ ಇಟ್ಕೋಬೇಕು. ಉತ್ತರದಲ್ಲಿ ನಮ್ಗೆ ಜಾಗ ಇಲ್ಲ, ಆ ಕಡೆ ಕೊಡೋಕೆ ಜಾಗ ಇಲ್ಲ ಅಂದಾಗ ಇದನ್ನ ಕೊಡಬಾರ್ದು. ಫಸ್ಟು ದಕ್ಷಿಣ ಆಗ್ನೇಯದ ಬಾಲ್ಕನಿ ಕೊಡ್ಬೋದು. ಕೊಟ್ಟರೆ ಏನಾಯಿತು, ಪೂರ್ತಿ ಕೊಡಬೇಕು. ಯಾಕಂದರೆ ಈ ಅಗ್ನಿಮೂಲೆ ಮಾತ್ರ ಬೆಳೀತದೆ, ನೈಋತ್ಯ ಕಟ್ಟಾಗುತ್ತೆ. ಪೂರ್ತಿ ಕೊಡ್ಬೇಕು 3 ಅಡಿ. ಅವಾಗ ಏನಾಗ್ತದೆ ನಮಗೆ, ಸೈಟ್ಗಳಲ್ಲಿ ಜಾಗ ಕಡಿಮೆ ಇರ್ತದೆ, ಗಾಳಿ ಬೆಳಕು ಬರೋಕ್ಕೆ ಜಾಗ ಇರಲ್ಲ. ಯಾಕಂದರೆ ಪಕ್ಕದಲ್ಲೇ ಇನ್ನೊಂದು ಮನೆ ಇರುತ್ತೆ. ಇದನ್ನು ಗಮನದಲ್ಲಿ ಇಟ್ಕೊಂಡು ನೀವು ಬಾಲ್ಕನಿಗಳನ್ನ ಕೊಟ್ಕೊಳ್ಳಿ. ನೆಕ್ಸ್ಟು ಇದು 3 ಅಡಿ ಕೊಡ್ತೀರೋ 4 ಅಡಿ ಕೊಡ್ತೀರೋ ಎಷ್ಟಾದ್ರೂ ಕೊಡಿ. ಕೊಟ್ಟ ಮೇಲೆ ದಕ್ಷಿಣ ನಮಗೆ ಉತ್ತರದಲ್ಲಿ ಕೊಡಲೇಬೇಕು, ಇಲ್ಲ ಅಂದರೆ ದೋಷ ಬರುತ್ತೆ. ಇದನ್ನ ಗಮನದಲ್ಲಿ ಇಟ್ಕೊಂಡು ದಕ್ಷಿಣ ಆಗ್ನೇಯದಲ್ಲಿ ನಮಗೆ ಬಾಲ್ಕನಿ ಮಾಡ್ಕೊಬೋದು. ನೆಕ್ಸ್ಟ್ ನಾನು ಆಗಲೇ ಹೇಳಿದೆ, ಪಶ್ಚಿಮ ನೈಋತ್ಯದಲ್ಲಿ ಬಾಲ್ಕನಿ ಮಾಸ್ಟರ್ ಬೆಡ್ರೂಮ್ ಬರಬಾರ್ದು ಅಂತ. ಪಶ್ಚಿಮ ವಾಯುವ್ಯ ಇಲ್ಲಿ ಬರ್ಬೋದು, ಇಲ್ಲಿ ಬರ್ಬೋದು. ಇದೊಂದು ರೂಮ್ಗೆ ಮಾತ್ರ ತೊಗೊಂಡ್ರಿ ಅಂತ ಇಟ್ಕೊಳ್ರಿ, ಮಾಸ್ಟರ್ ಬೆಡ್ರೂಮ್ ಇಲ್ಲ ಸೆಕೆಂಡ್ ಬೆಡ್ರೂಮ್ಗೆ ತೊಗೊಂಡ್ರಿ ಅಂತ ಇಟ್ಕೊಳ್ಳೋಣ. ಇಲ್ಲಿ ಬಾತ್ರೂಮ್ ಮತ್ತು ಬಾತ್ರೂಮ್ ಪಕ್ಕದಲ್ಲಿ ಕೊಡ್ಬೋದು. ಇವು ತೊಗೊಂಡಾಗ ನಮ್ಮ ಮತ್ತೆ ನೈಋತ್ಯ ಮೂಲೆ ಕಟ್ಟಾಗುತ್ತೆ. ಇದು ಮತ್ತೆ ನೀವು 3 ಅಡಿ ತೊಗೊಂಡಿರ್ತೀರೋ 4 ಅಡಿ ತೊಗೊಂಡಿರ್ತೀರೋ, ಇದು ಪೂರ್ತಿ ತೊಗೊಬೇಕು. ನಮ್ಮ ಜಾಗ ವೇಸ್ಟ್ ಆಗುತ್ತೆ, ಇನ್ವೆಸ್ಟ್ಮೆಂಟ್ ಜಾಸ್ತಿ ಆಗುತ್ತೆ. ಇದನ್ನು ಗಮನದಲ್ಲಿ ಇಟ್ಕೊಂಡು ಪಶ್ಚಿಮ ವಾಯುವ್ಯದಲ್ಲಿ ಬಾಲ್ಕನಿ ನಿಮ್ಗೆ ಅವಶ್ಯಕತೆ ತುಂಬ ಇದ್ದರೆ ಮಾತ್ರ ಕೊಡಿ. ಇದು ಪೂರ್ತಿ ಇರಬೇಕು ಓಡಾಡೋಕೆ ನಮಗೆ. ನೈಋತ್ಯ ಮೂಲೆಯಿಂದ ಆಚೆ ಹೋಗ್ಬಾರ್ದು. ಈ ಪಶ್ಚಿಮ ವಾಯುವ್ಯದಿಂದ ಬೇಕಾದ್ರೆ ಆಚೆ ಬಂದು ಈ ಜಾಗದಲ್ಲಿ ನಾವು ಓಡಾಡ್ಬೋದು. ಇದನ್ನು ಗಮನದಲ್ಲಿ ಇಟ್ಕೊಳ್ಳಿ. ನೆಕ್ಸ್ಟ್ ಬಂದು ನಮಗೆ ಉತ್ತರ ವಾಯುವ್ಯ. ತುಂಬ ಜನ ತಪ್ಪು ಮಾಡೋದಿದೆ. ಎಷ್ಟೊಂದು ಮನೆಗಳು ಉತ್ತರ ವಾಯುವ್ಯದಲ್ಲಿ ಬಾಗಿಲು ಇಡ್ತಿದ್ದಂಗೆ ನಿಂತೋಗ್ಬಿಡುತ್ತೆ. ಏನಕ್ಕೆ ಅಂದರೆ ಅದು ನೀಚ ಸ್ಥಾನ. ಯಾರ್ಯಾರ ಮನೆಗೆ ಉತ್ತರ ವಾಯುವ್ಯದಲ್ಲಿ ಬಾಗಿಲು ಕೊಡ್ತೀರಾ ಆ ಮನೇಲಿರ್ತಕ್ಕಂಥ ಹೆಣ್ಣು ಮಕ್ಕಳಿಗೆ ಸುಖ ಇರೋದಿಲ್ಲ, ಲಕ್ಸುರಿ ಲೈಫ್ ಇರೋದಿಲ್ಲ. ನಿಮ್ಮ ಸೊಸೆ ಇರ್ಬೋದು, ಮಗಳಿರ್ಬೋದು, ಮೊಮ್ಮಕ್ಕಳಿರ್ಬೋದು, ಯಾರಾದರೂ ಇರ್ಬೋದು, ನನ್ನ ಮಗಳಿರ್ಬೋದು, ಯಾರಾದರೂ ಸರಿ, ಉತ್ತರ ವಾಯುವ್ಯ ಡೋರ್ ಕೊಟ್ಟು ಅದ್ರಲ್ಲಿ ಓಡಾಡ್ತು ಅಂದರೆ ಮುಗೀತು ಅಲ್ಲಿ ಕತೆಗೆ. ಅವ್ರ ಮನೆಯಲ್ಲಿ ಏನು ಹೆಣ್ಣು ಮಕ್ಕಳಿಗೆ ಲಕ್ಸುರಿ ಲೈಫ್ ಇಲ್ಲ. ನಮ್ಮನೆ ಮಕ್ಳ ಕೈಯಲ್ಲೇ ಕೆಟ್ಟ ಕೆಲಸ ಮಾಡಿಸುತ್ತದು. ನಮ್ಮ ಮಕ್ಕಳು ಒಳ್ಳೆಯವರೇ, ಆದರೆ ಅದು ಆ ಥರ ಮಾಡಿಸುತ್ತೆ. ಇಲ್ಲಿ ಉತ್ತರ ವಾಯುವ್ಯದಲ್ಲಿ ಬಾಲ್ಕನಿ ಸುಮಾರು ಜನ ಕೊಡ್ತೀರ, ಕೊಡಬೇಡಿ. ಇದು ನೀಚ ಸ್ಥಾನ ನೋಡ್ರಿ. ಇದು ಉತ್ತರ ಈಶಾನ್ಯ ತುಂಬ ಒಳ್ಳೇದು. ಇಲ್ಲಿ ರೂಮ್ ಬರಲ್ಲ, ಬಾಲ್ಕನಿ ಕೊಡೋಕ್ಕಾಗಲ್ಲ. ಇಲ್ಲಿ ಏನಿದ್ರು ಆಚೆ ಪ್ಯಾಸೇಜ್ ಹೋಗೋಕೆ, ಬಾಲ್ಕನಿ ಅಂದರೆ ಪೂರ್ತಿ ಆಚೆ ಹೋಗೋಕೆ ಇಲ್ಲಿ ಬಾಗಿಲು ಕೊಡ್ಬೋದು. ಉತ್ತರ ಮಧ್ಯಭಾಗದಲ್ಲಿ ಕೊಡಲ್ಲ. ಈ ಸೆಕೆಂಡ್ ಬೆಡ್ರೂಮ್ ಇರುತ್ತಲ್ವಾ, ಇಲ್ಲಿ ವಾಯುವ್ಯದಲ್ಲಿ ಬೆಡ್ರೂಮ್ ಇರುತ್ತೆ. ವಾಯುವ್ಯದಲ್ಲಿ ಬೆಡ್ರೂಮ್ಗೆ ಈ ರೂಮ್ಗೆ ಈಶಾನ್ಯ, ಆದರೆ ಟೋಟಲ್ ಮನೆಗೆ ತೊಗೊಂಡಾಗ ಇದು ವಾಯುವ್ಯ ಬರ್ತದೆ. ಇದರಷ್ಟು ಕೆಟ್ಟದ್ದು ಇನ್ನೊಂದಿಲ್ಲ. ಮುಂಚೆ ಹೇಳ್ತಿದ್ರು ಒಂದು ಮಾತು, ಏನಪ್ಪಾ ಅಂದ್ರೆ ಯಾರ ಮೇಲಾದ್ರೂ ಕೋಪ ಇದ್ರೆ ಹಳೇದೊಂದು ಲಾರಿ ಕೊಡಿಸ್ಬಿಡ್ರಿ, ರಿಪೇರಿ ಮಾಡಿಸಿ ಮಾಡಿಸಿ ಅವ್ನು ಅಲ್ಲೇ ಸತ್ತೋತಾನೆ ಅಂತ. ಇವಾಗಿನ ಮಾತು ಏನಪ್ಪಾ ಅಂದ್ರೆ ಉತ್ತರ ವಾಯುವ್ಯದಲ್ಲಿ ಒಂದು ಬಾಗಿಲು ಕೊಡಿಸ್ಬಿಟ್ರೆ ಅವ್ರನ್ನ ಒಡೆಯೋದು ಬೈಯೋದು ಏನು ಬೇಡ, ಬೆಟ್ಟದಷ್ಟು ಇದ್ರೂ ಕರಗಿ ಕರಗಿ ಇಷ್ಟೇ ಇಷ್ಟು ಹಂಗಾಗ್ಬಿಡುತ್ತೆ. ಹಾಗಾಗಿ ಉತ್ತರ ವಾಯುವ್ಯದಲ್ಲಿ ಬಾಗಿಲು ಬೇಡ. ಬೇಕಾದ್ರೆ ಇದು ಪೂರ್ತಿ ಇಲ್ಲಿಂದ ತೊಗೊಂಬಿಡಿ ಮೇಲೆ, ಇದು ಪೂರ್ತಿ ಇರಲಿ, ಇಲ್ಲಿ ಬಾಗಿಲು ಬೇಡ. ಈಶಾನ್ಯದಿಂದನೇ ಆಚೆ ಹೋಗಿ ಇದನ್ನೆಲ್ಲ ಉಪಯೋಗಿಸ್ಕೊಬೋದು. ಈ ಕಡೆ ಸಜ್ಜೆ ಇದ್ದು ಪೋರ್ಟಿಕ ಇದ್ದು ದಕ್ಷಿಣ ಇಲ್ಲ ಅಂದ್ರೂ ನಡೆಯುತ್ತೆ. ಆದರೆ ದಕ್ಷಿಣಕ್ಕೆ ನಾವು ತಗೊಂಡಾಗ ಉತ್ತರಕ್ಕೆ ತಗೊಂಡ್ಲೇಬೇಕು. ಇದನ್ನು ಗಮನದಲ್ಲಿ ಇಟ್ಕೊಳ್ಳಿ. ನೆಕ್ಸ್ಟ್ ಬಂದು ನಮಗೆ ಪೂರ್ವ ನೋಡ್ರಿ. ಪಶ್ಚಿಮದಲ್ಲಿ ಏನಾದರೂ ಬಾಲ್ಕನಿ ನಾವು ಪೂರ್ತಿ ತೊಗೊಂಡಿದ್ದೀರಿ ಅಂತ ಇಟ್ಕೊಳ್ಳಿ. ಇದೇನು 3 ಅಡಿ ತೊಗೊಂತೀರೋ, 4 ಅಡಿ ತೊಗೊಂತೀರೋ, 6 ಅಡಿ ತೊಗೊಂತೀರೋ ನಿಮಗೆ ಸೇರಿದ್ದು. ಇಲ್ಲಿ ಏನು ತೊಗೊಂತೀರಾ ಪೂರ್ವದಲ್ಲಿ ಅಷ್ಟು ಜಾಗ ನಾವು ಮುಂದಕ್ಕೆ ತೊಗೊಂಡ್ಲೇಬೇಕು ಸಜ್ಜೆ. ಸರ್ ಜಾಗ ಇಲ್ಲ ಸರ್, ಜಾಗ ಕಡಿಮೆ ಇದೆ ಸರ್, ಮನೆ ಕಟ್ಬಿಟ್ಟಿದ್ದೀವಿ ಸರ್, ಭಗವಂತ ಅದೆಲ್ಲ ಕೇಳೋದಿಲ್ಲ. ನಿಮ್ಮ ಮನೆ ಹೆಂಗಿರುತ್ತೆ ನಿಮ್ಗೆ ರಿಸಲ್ಟ್ ಹಂಗಿರುತ್ತೆ. ಎಷ್ಟು ಒಳ್ಳೇದು ಮಾಡಿರ್ತೀರಾ ಅಷ್ಟು ಒಳ್ಳೇದು ರಿಸಲ್ಟ್ ಕೊಡ್ತಾ ಇರ್ತಾನೆ ಭಗವಂತ. ಎಷ್ಟು ಇವಾಗ ತಪ್ಪು, ಈಗ 4 ಚೆನ್ನಾಗಿ ಮಾಡಿರ್ತೀರಾ, 2 ತಪ್ಪು ಮಾಡಿರ್ತೀರಾ ಅಂತ ಇಟ್ಕೊಳ್ಳಿ. 4 ಪಾಯಿಂಟ್ ಒಳ್ಳೇದು ಬರ್ತಾ ಇರುತ್ತೆ, 2 ಪಾಯಿಂಟ್ ನೆಗೆಟಿವ್ ಬರ್ತಾ ಇರುತ್ತೆ. ಅದು ನಮ್ಮ ಮನೆ ಹೆಂಗಿರುತ್ತೆ, ನಮ್ಮ ಜೀವನ ಹಂಗಿರುತ್ತೆ. ಪಶ್ಚಿಮದಲ್ಲಿ ಬಾಲ್ಕನಿ ಬಂದಮೇಲೆ ಪೂರ್ವದಲ್ಲಿ ಬರಲೇಬೇಕು. ನಾನು ಆಗಲೇ ಹೇಳ್ದಾಗೆ ಪೂರ್ವ ಆಗ್ನೇಯದಲ್ಲಿ ಬಾಗಿಲು ಕೊಡಬಾರ್ದು. ಇಲ್ಲಿ ಬಾಗಿಲು ಕೊಟ್ಟರೆ ಏನಾಗುತ್ತೆ, ನಮಗೆ ಅಗ್ನಿಮೂಲೆ ಆಗುತ್ತೆ. ಹಾಗಾಗಿ ಬಾಗಿಲು ಕೊಡಬಾರ್ದು. ನೆಕ್ಸ್ಟ್ ಇನ್ನು ಇಲ್ಲಿ ಇದ್ದಾಗ ನಾವು ಆಚೆ ಹೋಗ್ಬಿಟ್ರೆ ಇದೇನಿರುತ್ತೆ, ಪೋರ್ಟಿಕ ಪೂರ್ತಿ ಇರುತ್ತೆ. ಇದನ್ನು ಯೂಸ್ ಮಾಡ್ಕೊಬೋದು. ಇದನ್ನೆಲ್ಲ ಗಮನದಲ್ಲಿ ಇಟ್ಕೊಂಡು ನೀವು ಬಾಲ್ಕನಿಗಳನ್ನ ಕೊಟ್ಕೊಳ್ಳಿ. ನನ್ನ ಮಗ ಆಚೆ ಕುತ್ಕೊಬೇಕು, ಓದಕ್ಕೆ ಚೆನ್ನಾಗಿರುತ್ತೆ, ಮತ್ತು ಗ್ರೀನರಿ ನೋಡೋಕ್ಕಿರುತ್ತೆ. ನಮಗೂ ವಿಚಿತ್ರ ವಿಚಿತ್ರವಾಗಿ ಹೇಳ್ತಾ ಇರ್ತಾರೆ, ನಾವೇ ನನಗೆ ನಗು ಬರ್ತಾ ಇರ್ತದೆ. ಏನಕ್ಕೆ ಅಂದರೆ ನಮ್ಗೆ ಮುಂದೆ ಏನಾಗುತ್ತೆ ಅಂತ ಗೊತ್ತಾಗ್ತಾ ಇರ್ತದೆ. ದಯವಿಟ್ಟು ವಾಸ್ತುವನ್ನ ಕರೆಸಿ ನಿಮ್ಮ ಬಾಲ್ಕನಿಗಳನ್ನ ಯಾವ ರೀತಿ ಕೊಟ್ಕೊಬೇಕು ಅಂತ ಫಸ್ಟ್ ತೋರಿಸ್ಕೊಳ್ಳಿ, ಆಮೇಲೆ ಮಾಡ್ಕೊಳ್ಳಿ. ಮಾಡ್ಕೊಂಡು ಎಲ್ಲ ರಿಸಲ್ಟ್ ಬಂದಮೇಲೆ ಕರಿತೀರ, ಎಲ್ಲ ಕೈ ಮೀರಿ ಹೋಗಿರುತ್ತೆ, ಅವಾಗ ಕರಿತೀರ, ಅವಾಗ ಬಂದು ನಾವು ಮುಚ್ಚಿಸ್ತೀರಿ. ಏನು ಮಾಡೋಕ್ಕಾಗಲ್ಲ, ಹೊಡಿಲೇಬೇಕು. ಗೋಡೆ ಹೊಡೆದು ಕಟ್ಟಪ್ಪ ಅಂತೇಳಿ ಗೋಡೆ ಕಟ್ಸೋದು. ಅದಕ್ಕೆ ಫಸ್ಟ್ ನೀವೇನು ಮನೆ ಕಟ್ಟೋಕ್ಕೆ ಮುಂಚೆನೇ ವಾಸ್ತುವನ್ನ ಕನ್ಸಲ್ಟ್ ಮಾಡಿ ಅವ್ರ ಹತ್ರ ಒಂದು ಅವರ ಅನುಭವನ ಬಳಸ್ಕೊಂಡು ಮನೆ ಕಟ್ಕೊಳ್ಳಿ, ಎಲ್ಲರೂ ಚೆನ್ನಾಗಿರ್ತೀರ. ಇಷ್ಟು ಹೇಳ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಯಾರಿಗೆಲ್ಲ ಇಷ್ಟ ಆಯಿತು ದಯವಿಟ್ಟು ಶೇರ್ ಮಾಡಿ ನಿಮ್ಮ ವಾಟ್ಸಪ್ ಸ್ಟೇಟಸ್ಗೆ, ಗ್ರೂಪ್ಗೆ. ಎಷ್ಟೊಂದು ಜನ ನನಗೆ ಫೋನ್ ಮಾಡ್ತಾರೆ, ಸರ್ ನನ್ನ ಫ್ರೆಂಡು ಈ ವಿಡಿಯೋ ಶೇರ್ ಮಾಡಿದ್ದು, ನಮ್ಮ ಮನೆ ಕಡೆ ಕೆಲಸ ಮಾಡ್ತಾ ಇದೆ, ನಾನು ನಿಮ್ಮ ವಿಡಿಯೋ ನೋಡಿದ್ಮೇಲೆ ಸುಮಾರು ಚೇಂಜಸ್ ಇದೆ, ಬಂದು ಮಾಡಿಕೊಡಿ, ಏನೇನು ಮಾಡಬೇಕು ಅಂತ ಹೇಳಿ ಅಂತ ತುಂಬ ಜನ ನನಗೆ ಫೋನ್ ಮಾಡ್ತಾ ಇದ್ದಾರೆ. ಯಾರೆಲ್ಲ ಶೇರ್ ಮಾಡ್ತೀರಾ ಅವರು ನನ್ನ ಕರೆಸಿದಾಗ ಅವ್ರಿಗೆ ಒಳ್ಳೇದಾದಾಗ ನನಗೂ ಪಾಸಿಟಿವ್ ಬರುತ್ತೆ. ನನ್ನಿಂದ 50% ನಿಮಗೂ ಭಗವಂತ ಕೊಡ್ತಾನೆ, ನಾನೊಬ್ಬನಿಗೇನು ಕೊಡಲ್ಲ. ಯಾರ್ಯಾರು ವಿಡಿಯೋ ಶೇರ್ ಮಾಡ್ತೀರಾ ಅವ್ರಿಗೂ ಪಾಸಿಟಿವ್ ಬರುತ್ತೆ ಅಂತ ಹೇಳ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ನಮಸ್ಕಾರ.